ಪರಮಾತ್ಮನ ಸೃಷ್ಟಿಯ ವೈಚಿತ್ರ್ಯವನ್ನು ಪರಿಚಯ ಮಾಡಿಕೊಡ್ತಾ, ಜಗತ್ತಿನಲ್ಲಿ ನಿರಂತರ ಇರುವ ದೇವದಾನವರ ನಡುವಿನ ಕಲಹದ ಆ ಪರಿಚಯವನ್ನ ಮತ್ತೆ ಮಾಡಿಕೊಡ್ತಾ ಏನೇನಾಯ್ತು ಹಿಂದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಲೋಭಾಭಿಭೂತ ನಿಶ್ರೀಕಾಹ, ಲೋಭದಿಂದ ಅಭಿಭೂತರಾದ ದೈತ್ಯರು ಸತ್ವವನ್ನ ಕಳೆದುಕೊಂಡು ಸಂಪತ್ತಿನಿಂದ ಹೀನರನ್ನಾಗಿ ದೇವತೆಗಳನ್ನ ನಿಶ್ರೀಕರನ್ನಾಗಿ ಮಾಡಿದರು. ಲೋಭಕ್ಕೆ ಒಳಗಾದ ದೈತ್ಯರ ಕೈಯಿಂದ, ಸತ್ವವಿರ್ಜಿತರಾದಂತಹ ದೈತ್ಯರ ಕೈಯಿಂದ ದೇವತೆಗಳು ಶ್ರಿಯಾವಿಹೀನೈ ಸಂಪತ್ತನ್ನ ಕಳಚಿಕೊಂಡ್ರು. ಅಷ್ಟೇ ಅಲ್ಲ, ಕೊನೆಗೆ ಚತುರ್ಮುಖನಲ್ಲಿಗೆ ಬಂದು ಬೇಡಿಕೊಂಡ್ರು. ದೇವತೆಗಳ ದೂರನ್ನು ಕೇಳಿದ ಚತುರ್ಮುಖವರನ್ನ ಸಂತೈಸಿದ. ಹೇಗ್ ನಡೆದಿದೆಯೋ ಹಾಗೆ ಎಲ್ಲ ಘಟನೆಗಳನ್ನ ಚತುರ್ಮುಖನಿಗೆ ನಿವೇದಿಸಿಕೊಂಡಾಗ, ಹೋಗೋಣ, ಅಸುರಮರ್ದನನಾದಂತಹ ಪರಮಾತ್ಮನನ್ನ ವ್ರಜಧ್ವಂ ಅಂತ ಆದೇಶ ಕೊಟ್ಟ. ಪಿತಾಮಹಂ ಮಹಾಭಾಗಂ ಹುತಾಶನ ಪುರೋಗಮಾಹ, ಅಗ್ನಿ ಮೊದಲಾದ ಎಲ್ಲ ದೇವತೆಗಳನ್ನು ಜೊತೆಗಿಟ್ಟುಕೊಂಡು ಚತುರ್ಮುಖನಲ್ಲಿಗೆ ಹೋದಾಗ ಎಲ್ಲ ವಿವರಗಳನ್ನ ಕೊಟ್ಟಾಗ ಚತುರ್ಮುಖನು ಕೂಡ ಪ್ರಾಹಸುರಾನ್, ಸುರರನ್ನ ಕುರಿತು ಹೀಗೆ ಮಾತನಾಡಿದ. ಪರಾವರೇಶಂ, ಪರನೂ ಆಗಿ ಅವರನೂ ಆಗಿ ಪರಾವರರಿಬ್ಬರಿಗೂ ಕೂಡ ಯಾರು ಈಶನಾಗಿದ್ದಾನೋ ಒಡೆಯನಾಗಿದ್ದಾನೋ ಅಂತಹ ನಾರಾಯಣನನ್ನ, ನಾರಾಯಣ ಅನ್ನೋ ಶಬ್ದವನ್ನ ಅವರು ಅಸುರಮರ್ದನಂ, ಅಸುರರನ್ನ ಅಸುರಾರ್ಧನಂ, ಅರ್ಧನ ಅಂತಂದ್ರೆ ಜಜ್ಜುವವನು, ಹಿಂಸೆ ಮಾಡುವವನು, ಅಸುರರನ್ನ ಚೆನ್ನಾಗಿ ಪೀಡಿಸುವಂಥವನು. ಪೀಡಿಸುವುದು ಅಂತಂದ್ರೆ ಅವರ ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ಅವರು ಅನುಭವಿಸುವುದು ಅಂತ ಅಷ್ಟೇ ಅರ್ಥ. ಅಸುರಾರ್ಧನನಾದಂತಹ ಪರಾವರೇಶನಾದಂತಹ ಪರಮಾತ್ಮನನ್ನು ಶರಣಂ, ಶರಣಂ ಅಂದ್ರೆ ಆಶ್ರಯ, ನೆಲೆ, ಅವನನ್ನೇ ಶರಣು ಹೊಂದೋಣ, ನೆಲೆಯಾಗಿ ಪಡೆಯೋಣ. ವ್ರಜಧ್ವಂ, ಬನ್ನಿ ಹೋಗೋಣ, ಎಲ್ರು ಒಟ್ಟಿಗೆ ಹೋಗಿ ಅಸುರಾರ್ಧನನಾದ ದೇವರನ್ನ ಕೇಳಿಕೊಳ್ಳೋಣ. ನಮಗೆ ಇದು ಹೊಸ್ತು, ಈ ದೈತ್ಯರ ದಾಳಿ, ಈ ತರದ ಉಪಟಳ ಎಲ್ಲ. ದೇವರಿಂತದ್ದು ಈ ತರದ ನೂರಾರು ಸೃಷ್ಟಿಯ ಹಿಂದಿನ ಕ್ರಮಗಳಲ್ಲಿ ನಮ್ಮಂತೆ ಅನೇಕ ದೇವತೆಗಳು ಈ ಹಿಂದಿನ ಸೃಷ್ಟಿಯಲ್ಲಿ ನಡೆಸಿದ ಕಾರ್ಯಗಳಿಗೆಲ್ಲ ಅವನೇ ರಕ್ಷಣೆ ಕೊಟ್ಟು ಅವರನ್ನ ಪೋಷಿಸಿದವನಾದ್ರಿಂದಾಗ ಅವನಿಗೆ ಇದರ ಬಗ್ಗೆ ಸರಿಯಾದ ಅರಿವಿದೆ. ಆದ್ರಿಂದಾಗಿ ಅವನನ್ನು ಕೇಳಿದ್ರೆ ಕರೆಕ್ಟ್ ಆಗಿ ಹೇಳ್ತಾನೆ ಇದಕ್ಕೆಲ್ಲ ವಿಷಯ. ಉತ್ಪತ್ತಿ ಸ್ಥಿತಿ ನಾಶಾನಾಮ ಹೇತುಂ ಹೇತುಮೀಶ್ವರಂ.
ಉತ್ಪತ್ತಿ ಹುಟ್ಟುವುದು, ಸ್ಥಿತಿ ಇರುವುದು, ನಾಶ ಕೊನೆಗೊಳ್ಳುವುದು, ಇವುಗಳಿಗೆ ಯಾವತ್ತೂ ಕೂಡ ಹೇತು ಎನಿಸಿದ ನಾರಾಯಣ. ಆದ್ರೆ ಅವನು ಅಹೇತು, ಅವನಿಗೆ ಯಾರು ಕಾರಣರಿಲ್ಲ, ಅವನು ಯಾವುದಕ್ಕೂ ಸೋಲುವುದು ಅಂತಿಲ್ಲ. ಅಹೇತುಂ ಹೇತುಮೀಶ್ವರಂ, ಹೇತು ಅಂದ್ರೆ ಕಾರಣ, ಎಲ್ಲದಕ್ಕೆ ಒಡೆಯನವನೇ. ಅವನು ಯಾರಿಂದಲೂ ಹುಟ್ಟಿದವನಲ್ಲ, ಅವನಿಗೆ ಕಾರಣರಾದವರು ಮತ್ತೊಬ್ಬರಿಲ್ಲ. ಪ್ರಜಾಪತಿ ಪತಿಂ ವಿಷ್ಣುಂ ಅನಂತಂ ಅಪರಾಜಿತಂ ಪ್ರಜಾನಾಂ ಪಾಲಕತ್ವಾತ್ ಪ್ರಜಾಪತಿ ರೀತಿರಿತ ಅಂತ ಜನಾರ್ದನಿಗೆ ಒಂದು ಹೆಸರನ್ನ ಪುರಾಣಗಳ ನಿರೂಪಣೆ ಮಾಡುವಾಗ ಅವನನ್ನ ಪ್ರಜಾಪತಿ ಅಂತ ಕರೀತಾರೆ. ಪ್ರಜಾಪತಿಗಳು 9 ಜನ ಇದ್ದಾರೆ. ಮುಂದೆ ದೇವರ ಆಶ್ರಯದಲ್ಲೇ ಮುಂದಿನ ಅಂದ್ರೆ ಪ್ರತಿ ಮನ್ವಂತರದಲ್ಲಿ ಒಂದಿಷ್ಟು ಪ್ರಜಾಪತಿಗಳನ್ನ ಮನ್ವಂತರದ ಅಧಿಪತಿ ಲೋಕಕ್ಕೆ ಅಧಿಕಾರಕ್ಕಾಗಿ ಅವರನ್ನ ಕಳುಹಿಸಿಕೊಡ್ತಾನೆ. ಎಲ್ಲರೂ ಅವರವ್ರ ಕೆಲಸ ಮಾಡ್ತಿರ್ತಾರೆ. ಅಂತಹ ಪ್ರಜಾಪತಿಗಳಿಗೂ ಪತಿ ಎನಿಸಿದ ನಾರಾಯಣನನ್ನು ಪ್ರಜಾಪತಿ ಪತಿಂ, ಪ್ರಜಾಪಾಲಕರು ಅಂತ ಯಾರಿದ್ದಾರೋ ಅವರನ್ನು ಪಾಲಿಸುವವ ಈ ಮಹಾಮಹೋಪಾಧ್ಯಾಯ ಇದ್ದ ಹಾಗೆ. ಉಪಾಧ್ಯಾಯ ಅಂದ್ರೆ ತರಗತಿಯಲ್ಲಿ ಪಾಠ ಮಾಡುವವನು, ಮಹೋಪಾಧ್ಯಾಯ ಅಂದ್ರೆ ತರಗತಿಯಲ್ಲಿ ಪಾಠ ಮಾಡುವವರನ್ನ ಗೈಡ್ ಮಾಡುವವನು, ಅವರನ್ನ ತಿದ್ದಿ ಅಥವಾ ಅವರಿಗೆ ಅವರಲ್ಲಿರುವ ಲೋಪದೋಷಗಳನ್ನೆಲ್ಲ ಪರಿಹರಿಸುವವನು. ಮಹಾಮಹೋಪಾಧ್ಯಾಯ ಅಂತಂದ್ರೆ ಅಂತಹ ಪ್ರಿನ್ಸಿಪಾಲ್ಗಳು ಅಥವಾ ಶಾಲಾ ಪ್ರಧಾನ ಶಿಕ್ಷಕರು ಅಂತ ಯಾರಿದ್ದಾರೋ ಅವರನ್ನೆಲ್ಲ ಕೂಡಿಸಿಕೊಂಡು ಪಾಠ ಮಾಡಬಲ್ಲ, ತಿಳಿ ಹೇಳಬಲ್ಲ, ಎಚ್ಚರಿಸಬಲ್ಲ, ತೊಂದರೆಗಳನ್ನ ಪರಿಹರಿಸಬಲ್ಲ ಎತ್ತರದ ಬುದ್ಧಿಮತ್ತೆಯನ್ನ ಹೊಂದಿದವನ ಮಹಾಮಹೋಪಾಧ್ಯಾಯ ಅಂತ ಕರೀತಾರೆ. ಹಾಗೆಯೇ ಪ್ರಜಾಪತಿಗಳೇ ಅಂದ್ರೆ ಚತುರ್ಮುಖನಿಗೂ ಹೆಸರಿದೆ ಪ್ರಜಾಪತಿ ಅಂತ. ಆ ಚತುರ್ಮುಖನಿಗೂ ಕೂಡ ಪ್ರಜಾಪತಿ ಪತಿಂ, ಇಂತಹ ನೂರಾರು ಸಾವಿರಾರು ಪ್ರಜಾಪತಿಗಳನ್ನ ಪ್ರತಿ ಸೃಷ್ಟಿಯಲ್ಲೂ ತರುವವನಾದ್ರಿಂದಾಗಿ ನನ್ಗೂ ಅಪ್ಪ ಅಪ್ಪವನು, ನನ್ನ ಅಪ್ಪನಪ್ಪ ಅವನು ಅಂತ ದೇವತೆಗಳು ಸೇರಿಕೊಂಡು ಪರಮಾತ್ಮನ ಗುಣವನ್ನ ಹೀಗೆ ಚಿಂತಿಸಿ ಅಂತ ತೋರಿಸಿಕೊಡುವುದಕ್ಕಾಗಿ ಸ್ವತಃ ಚತುರ್ಮುಖನೇ ಹೇಳ್ತಾನೆ ಪ್ರಜಾಪತಿ ಪತಿಂ. ಯಾರವನು? ವಿಷ್ಣು ನಾರಾಯಣನನ್ನು, ಅನಂತಂ ಕೊನೆಯಿಲ್ಲದವನನ್ನು, ಅಪರಾಜಿತಂ ಯಾರಿಗೂ ಸೋಲದವನನ್ನು ಹೋಗಿ ಪ್ರಾರ್ಥಿಸೋಣ, ಶರಣು ಹೊಂದೋಣ. ಪ್ರಧಾನ ಪುಂಸೋ ರಜಯೋ ಕಾರಣಂ ಕಾರ್ಯಭೂತಯೋ ಪ್ರಣತಾರ್ತಿಹರಂ ವಿಷ್ಣುಂ ಸವಶ್ರೇಯೋ ವಿಧಾಸ್ಯತಿ.
ನಿತ್ಯ ತತ್ವಗಳಾದ ಪ್ರಕೃತಿ ಪುರುಷರು ಕೂಡ ಅವನ ಸೃಷ್ಟಿಯೇ ಆಗಿದ್ದಾರೆ. ಶರಣಾದವರನ್ನ ಕಾಯುವುದು ಅವನ ದೀಕ್ಷೆ. ಯಾರು ತನ್ನ ಹತ್ರ ಬಂದು ಶರಣು ಅಂತ ಕೇಳುತ್ತಾನೋ ಅದು ಅವನ ದೀಕ್ಷೆ. ಅವನು ನಿಮಗೆ ಖಂಡಿತ ಶ್ರೇಯಸ್ಸನ್ನು ಉಂಟು ಮಾಡುತ್ತಾನೆ. ಸವಶ್ರೇಯೋ ವಿಧಾಸ್ಯತಿ ಪ್ರಧಾನ ಪುಂಸೋಹೋ. ಅವನಿಗೆ ಸೃಷ್ಟಿ ಇಲ್ಲ ಆದ್ರೂ ಎಲ್ಲದಕ್ಕೆ ಸೃಷ್ಟಿಗೆ ಕಾರಣನಾದವನವನೇ. ಚತುರ್ಮುಖ ಪ್ರಧಾನ ಪುಂ, ಅಥವಾ ಪ್ರಧಾನ ಅಂತಂದ್ರೆ ಪ್ರಕೃತಿ, ಪುಂ ಅಂತಂದ್ರೆ ಚತುರ್ಮುಖ. ಪ್ರಕೃತಿ ಮತ್ತು ಚತುರ್ಮುಖನಿಗೆ ಇಬ್ರಿಗೂ ಕೂಡ, ಅವರಿಬ್ರು ಅಜರೆ, ಅಜಯೋಹೋ. ಚತುರ್ಮುಖನಿಗೂ ಅಜ ಅಂತ ಹೆಸರು, ಅವಳಿಗೂ ಅಜ ಅಂತ ಹೆಸರು ಪ್ರಕೃತಿಗೆ. ಅವರಿಬ್ಬರಿಗೂ ಕಾರಣನಾದವನು ಇವನೇ. ಪ್ರಧಾನ ಪುಂಸೋ ರಜಯೋಹ ಕಾರಣಂ. ಹೇಗಿದ್ದಾರೆ ಅಂದ್ರೆ ಒಬ್ರು ಕಾರ್ಯ, ಒಬ್ರು ಭೂತ. ಕಾರ್ಯಭೂತಯೋಹೋ ಎರಡರ್ಥದಲ್ಲಿದೆ. ಅವನ ಕಾರ್ಯಭೂತರಾದವರು ಇವರಿಬ್ರು, ಆದ್ರಿಂದಾಗಿ ಕಾರ್ಯಭೂತಯೋಹೋ. ಚತುರ್ಮುಖ ಕಾರ್ಯ ಅಂದ್ರೆ ಕಾರ್ಯದಿಂದ ಮತ್ತೆ ಲೋಕಕ್ಕೆ ಉದ್ಭೂತ. ಚತುರ್ಮುಖ ಅನ್ನೋದು ಕಾರ್ಯಭೂತ, ಅವಳು ಕಾರ್ಯ, ಪರಮಾತ್ಮನ ಕಾರ್ಯ, ಆ ಕಾರ್ಯದಿಂದ ಭೂತವಾದದ್ದು ಚತುರ್ಮುಖ, ಅದಕ್ಕೆ ಕಾರ್ಯಭೂತಯೋಹ ಅಂತ. ಅಥವಾ ಎರಡೂ ಕೂಡ ಅವನ ಕಾರ್ಯದಿಂದ ಭೂತವಾದವುಗಳಾದ್ರಿಂದಾಗಿ, ಭೂತ ಅಂದ್ರೆ ಉದ್ಭೂತ, ಆದ್ರಿಂದಾಗಿ ಪ್ರಧಾನ ಪುಂಸೋಹೋ ತಸ್ಯ ಕಾರ್ಯಭೂತಯೋಹೋ ಅಜಯೋಹೋ ಕಾರಣಂ ಪ್ರಣತಾರ್ತಿಹರಂ. ಯಾರು ತಲೆ ತಗ್ಗಿಸಿ ಬರ್ತಾನೋ ಅವರ ಅರ್ತಿಯನ್ನ, ಅವರ ದುಃಖವನ್ನ ಹರಂ ಕಳೆಯುವ, ಎಲ್ಲದರೊಳಗೆ ಪ್ರವೇಶಿಸಿ ಅದರ ವಿಷವನ್ನ ಕಳೆಯುವ ವಿಷ್ಣುಂ ವಹ ಶ್ರೇಯೋ ವಿಧಾಸ್ಯತಿ. ಖಂಡಿತ ನಮಗೆ ಒಳಿತನ್ನೇ ಉಂಟು ಮಾಡ್ತಾನೆ, ಶ್ರೇಯಸ್ಸನ್ನೇ ಕೊಡ್ತಾನೆ ಅಂತ ಚತುರ್ಮುಖ ಹೀಗೆ ಏವ ಮುಕ್ತ್ವಾ ಸುರಾನ್ ಸರ್ವಾನ್ ಬ್ರಹ್ಮ ಲೋಕ ಪಿತಾಮಹ ಕ್ಷೀರೋದಸ್ಯೋತ್ತರಂ ತೀರಂ ತೈರೇವ ಸಹಿತೋ ಯಯೌ. ಏನು ಯೋಚನೆ ಮಾಡಬೇಡಿ, ಹೋಗೋಣ, ಖಂಡಿತ ನಾರಾಯಣ ನಮಗೆ ಸಹಾಯ ಕೊಟ್ಟೇ ಕೊಡ್ತಾನೆ ಅಂತ ಸುರಾನ್ ಸರ್ವಾನ್ ಎಲ್ಲ ಸುರರನ್ನು ಬ್ರಹ್ಮ ಲೋಕಪಿತಾಮಹ ಲೋಕಕ್ಕೆ ಅಜ್ಜನೆನಿಸಿದಂತಹ ಗಡ್ಡ ತೊಡೆ ಬಿಳಿಯ ಗಡ್ಡದ ಚತುರ್ಮುಖ ಕ್ಷೀರೋದಸ್ಯೋತ್ತರಂ, ಕ್ಷೀರೋದ ಉದ ಅಂದ್ರೆ ನೀರು, ಕ್ಷೀರ ಅಂದ್ರೆ ಬಿಳಿ ಹಾಲು, ಹಾಲನ್ನೇ ನೀರಾಗಿ ಹೊಂದಿರುವ, ನೀರು ಹಾಲಲ್ಲ, ನೀರಿನ ಜಾಗದಲ್ಲಿ ಹಾಲೇ ಇದೆ. ಅಂತಹ ಸಮುದ್ರದ ಕಡೆಗೆ ಅದರ ಉತ್ತರ ತೀರ, ಉತ್ತರದ ದಿಕ್ಕಿನಲ್ಲಿರುವಂತಹ ಎತ್ತರದ ತೀರದಲ್ಲಿ ಇರುವಂತಹ ನಾರಾಯಣನಲ್ಲಿಗೆ ಎಲ್ಲ ದೇವತೆಗಳನ್ನು ಕೂಡಿಕೊಂಡೇ ಯಯೌ ಹೋಗಿ ಸೇರಿದ. ಸಗತ್ವಾ ತ್ರಿದಶೈ ಸರ್ವೈ ಸಮುಪೇತ್ಯ ಪಿತಾಮಹ ತುಷ್ಟಾವ ವಾಗ್ಭಿರಿಷ್ಟಾಭಿ ಪರಾವರಪತಿಂ ಹರಿಂ. ಹೋಗಿ ಇವರೆಲ್ಲ ಹಿಂದೆ ಬಂದ ಪಾಸಾಡಿಗಳು ನಿನ್ನನ್ನ ಹೀಗೆ ಬೇಡಿಕೊಳ್ತಾ ಇದ್ದಾರೆ, ಅವರ ಪರವಾಗಿ ನಾನು ಬೇಡಿಕೊಳ್ತಾ ಇದ್ದೇನೆ. ಸಮುಪೇತ್ಯ, ಬಹಳ ಶ್ರದ್ಧೆಯಿಂದ ಹೋಗಿದ್ದಾರೆ. ಹೋಗಿ ಬಂದ್ಮೇಲೆ ನಮ್ದೊಂದು ಲೆಟರ್ ನೋಡ್ಲಿಕ್ಕಿತ್ತಲ್ಲ, ನೋಡಿದ್ರಾ ಅಂತ ದಬ್ಬಾಳಿಕೆಯ ಮಾತಾಡ್ಲಿಲ್ಲ. ಸಮುಪೇತ್ಯ, ಏತ್ಯ ಉಪೇತ್ಯ ಸಮುಪೇತ್ಯ ಅಂದ್ರೆ ಅದರಲ್ಲಿ ಎಲ್ಲ ಭಾವವೂ ಇತ್ತು ಅಂತ. ದೈಹಿಕವಾಗಿಯೂ ಶರಣಾಗಿದ್ದಾರೆ, ಮಾನಸಿಕವಾಗಿಯೂ ಶರಣಾಗಿದ್ದಾರೆ, ಮಾತಿನಿಂದಲೂ ಕೂಡ ಶರಣಾಗ್ತಾ ಇದ್ದಾರೆ. ಹಾಗೆ ಶರಣಾಗಿ ನಿಂತು ಭಗವಂತನ ಮುಂದೆ ಇಷ್ಟಾಭಿಹಿ ವಾಗ್ಭಿಹಿ ತುಷ್ಟಾವ, ಇಷ್ಟವಾಗುವ ಸತ್ಯವನ್ನೇ ನಿರಂತರ ನುಡಿದು ಅದರಂತೆ ಭಗವಂತನನ್ನ ಸ್ತುತಿಸುವ, ಇದ್ದ ಗುಣಗಳನ್ನ ಪರಿಚಯಿಸುವ ಮಾತುಗಳಿಂದ ಪರಾವರ ಹರಿ ಪತಿಂ ಹರಿಂ, ಲೋಕದಲ್ಲಿ ಅತ್ಯಂತ ಪರ ಅಂತ ಯಾವುದಿದೆಯೋ, ಲೋಕದಲ್ಲಿ ಅತ್ಯಂತ ಅವರ ಅಂತ ಯಾವುದಿದೆಯೋ ಅದೆರಡಕ್ಕೂ ಪತಿಯಾಗಿ ಇರುವ. ಪರ ಅಂದ್ರೆ ಶ್ರೇಷ್ಠವಾದದ್ದು, ಎತ್ತರದ್ದು ಪ್ರಕೃತಿ. ಅವರ ಅಂತಂದ್ರೆ ಈಗ ಇದ್ದಿದ್ರಲ್ಲಿ ಅತ್ಯಂತ ಸೂಕ್ಷ್ಮವಾದ ಜಡ. ಈ ಎರಡನ್ನೂ ಕೂಡ ಚೇತನಾಚೇತನ ಪ್ರಪಂಚ ಇರಬಹುದು, ಅತ್ಯಂತ ಸೂಕ್ಷ್ಮವಾದ ಅತ್ಯಂತ ಸ್ಥೂಲವಾದ ಎರಡೂ ವಸ್ತುಗಳನ್ನು ಕೂಡ ನಿಯಂತ್ರಿಸುವಂತಹ, ಅದಕ್ಕೆ ಪಾಲಕನಾಗಿರುವ, ರಕ್ಷಣೆ ನೀಡುವಂತಹ ಪತಿಯಾದ ಪರಮಾತ್ಮನನ್ನು, ಹರಿಯನ್ನು ಅವರು ಸೇರಿ ಹೀಗೆ ಸ್ತುತಿಸಿದರು. ಹರಿಂ ತುಷ್ಟಾವ, ಹರಿಯನ್ನು ಸ್ತುತಿಸಿದರು, ಹರಿಯನ್ನ ಬೇಡಿಕೊಂಡರು. ಬ್ರಹ್ಮ ಉವಾಚ, ಚತುರ್ಮುಖ ಹೇಳ್ತಾ ಇದ್ದಾನೆ. ನಮಾಮಿ ಸರ್ವಂ ಸರ್ವೇಶಂ ಅನಂತಂ ಅಜಮವ್ಯಯಂ ಲೋಕಧಾಮ ಪರಾಧಾರಮ ಪ್ರಕಾರಂ ಅಭೇದಿನಂ. ಎಲ್ಲರೊಳಗೆ ತುಂಬಿರುವವು ಸರ್ವನೇ. ಕಾಲೋಸ್ ನಮಃ ಪುರಸ್ತಾದತ ಪೃಷ್ಠತಸ್ತೆ ನಮೋಸ್ತುತೆ ಸರ್ವತ ಏವ ಸರ್ವ ಅನಂತ ವಿಕ್ರಾಮಿತ ವಿಕ್ರಮಸ್ತ್ವಂ ಸರ್ವಂ ಸಮಾಪ್ನೋಷಿ ತತೋಸಿ ಸರ್ವ. ಸರ್ವಂ ಸಮಾಪ್ನೋಷಿ ತತೋಸಿ ಸರ್ವ. ಇದು ಕೃಷ್ಣನ ಪ್ರಾರ್ಥನೆಯನ್ನು ಅರ್ಜುನ ಮಾಡುವಾಗ ಸರ್ವ ಶಬ್ದಕ್ಕೆ ಕೊಟ್ಟ ವ್ಯಾಖ್ಯಾನ. ದೇವರನ್ನ ಸರ್ವ ಅಂತ ಯಾಕೆ ಕರೆಯುವುದು ಅಂದ್ರೆ, ಸರ್ವಂ ಸಮಾಪ್ನೋಷಿ, ಎಲ್ಲವನ್ನು ನಿನ್ನೊಳಗೆ ತಂದಿಟ್ಟುಕೊಂಡಿದ್ದಿ, ಎಲ್ಲದರೊಳಗೆ ನೀನು ತುಂಬಿಕೊಂಡಿದ್ದಿ.
ಅದು ಹಿಂದೆ ಮುಂದೆ ಎಡಕ್ಕೆ ಬಲಕ್ಕೆ ಒಳಕ್ಕೆ ಹೊರಕ್ಕೆ ಮೇಲೆ ಕೆಳಗೆ ಅತ್ತ ಇತ್ತ ಸುತ್ತ ಮುತ್ತ ನೂರಾರು ದಿಕ್ಕುಗಳಿಂದ ಯೋಚಿಸಿದ್ರು ತುಂಬಿರುವವನು ಸರ್ವನಾಗಿ ನೀನೇ ಆದ್ರಿಂದಾಗಿ ನಿನಗೆ ಹೆಸರೇ ಸರ್ವ ಅಂತ. ಅದನ್ನು ಇಲ್ಲಿ ಚಿಂತಿಸ್ತಾ ಇದ್ದರೆ, ಹೇ ಸರ್ವ, ಸರ್ವಂ ನಮಸ್ಯ ನಮಾಮಿ, ಓ ಎಲೈ ಅಂತರ್ಯಾಮಿಯೇ, ಸರ್ವೇಶಂ ಸರ್ವಸ್ವಾಮಿಯಾದವನನ್ನು, ಅನಂತಂ ಹುಟ್ಟಿಲ್ಲದವನನ್ನು, ಅಜಂ ಅನಂತ ಅಂದ್ರೆ ಕೊನೆ, ಸಾವಿಲ್ಲದವನನ್ನು, ಅಜಂ ಹುಟ್ಟಿಲ್ಲದವನನ್ನು, ಅವ್ಯಯಂ ಕೊರತೆ ಲೋಪ ದೋಷ ಇತ್ಯಾದಿಗಳಿಂದ ಎಂದಿಗೂ ಕಾಡದವನನ್ನು, ಲೋಕಧಾಮ ಎಲ್ಲ ಜಗತ್ತಿನ ಆಚೆಗಿನ ಈಚೆಗಿನ ಅಷ್ಟೂ ಸ್ಥಿತಿಗತಿಗಳಿಗೆ ನೆಲೆಯಾಗಿ, ಧಾಮ ಅಂದ್ರೆ ಮನೆ, ಲೋಕ ಅಂದ್ರೆ ಲೋಕದ ಜನ, ಜನಗಳಿಗೆ ಅವರು ಬಯಸ್ಲಿ ಬಯಸದೇ ಇರ್ಲಿ ಆಸರೆ ಅವನೇ. ಲೋಕಧಾಮ ಪರಾಧಾರಂ ಅತ್ಯಂತ ಶ್ರೇಷ್ಠವಾದ ತತ್ವ ಪ್ರಕೃತಿ, ಆ ಪರರಾ ಅನ್ನುವಳಿಗೂ ಆಧಾರವಾಗಿ ನಿಂತವನು ಪರಾಧಾರಂ. ಅಪ್ರಕಾರಂ, ಅವನನ್ನ ಇಷ್ಟೇ ವಿಷಯದಲ್ಲಿ ಹೇಳಿ ಮುಗಿಸ್ಲಿಕ್ಕಾಗತ್ತೆ. ಈ ಪ್ರಕಾರದಲ್ಲೇ ಇರುವುದವನು, ಈ ಪ್ರಕಾರದಲ್ಲಿ ಅವನನ್ನು ಚಿಂತಿಸ್ಬೇಕು, ಇಷ್ಟು ಬಿಟ್ರೆ ಬೇರೆ ರೀತಿಯಲ್ಲಿ ಅವನನ್ನು ಚಿಂತಿಸ್ಲಿಕ್ಕೆ ಇಲ್ವೇ ಇಲ್ಲ ಅಂತ ಹೇಳಲಿಕ್ಕೆ ಆಗದೇ ಇರುವ ಸ್ವರೂಪದವನು ಅಪ್ರಕಾರಂ. ಇದೇ ಪ್ರಕಾರದಲ್ಲಿ ದೇವರಿದ್ದಾನೆ, ಇದೇ ರೀತಿಯಾಗಿ ಅವನನ್ನು ಉಪಾಸಿಸ್ಬೇಕು, ಇಷ್ಟೇ ಅವನನ್ನು ಉಪಾಸನೆ ಮಾಡ್ಲಿಕ್ಕಿರುವುದು, ಇದಕ್ಕಿಂತ ಆಚೆಗೆ ಇನ್ನೇನು ಉಪಾಸನೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಲಿಕ್ಕೆ ಬರದೇ ಇರುವ ವ್ಯಕ್ತಿತ್ವವನ್ನ ಅಪ್ರಕಾರಂ. ಅಭೇದಿನಂ, ಅವನು ನೂರಾರು ರೂಪಗಳನ್ನ ತೊಡ್ತಾನೆ, ನೂರಾರು ಆಕೃತಿಗಳಿಂದ ಬರ್ತಾನೆ, ನೂರಾರು ರೀತಿಯಲ್ಲಿ ಸಹಕರಿಸ್ತಾನೆ. ಅವನ ಎಷ್ಟು ವಿಧವಾದ ಇಂದ್ರಿಯಗಳು ಅಥವಾ ಗುಣಗಳು ಅಥವಾ ಅವತಾರಗಳು ಇವೆಯೋ ಅಷ್ಟೂ ಒಂದಕ್ಕಿಂತ ಒಂದು ಭಿನ್ನ ಅಲ್ಲ, ಎಲ್ಲವೂ ಜೊತೆಯಾಗಿಯೇ ಇರುವಂಥದ್ದು. ಅಂತಹ ಭಗವಂತನ ಚಿಂತನೆಯನ್ನ ನಾವು ಎಷ್ಟು ಮಾಡಿದ್ರೂ ಮುಗಿಯುವುದಿಲ್ಲ. ಎಷ್ಟು ಮಾಡಿದಾಗ್ಲೂ ಒಂದು ಮರೆಯಬಾರದ್ದು, ಅಭೇದಿ, ಅವನಲ್ಲಿ ಅವನಿಗೆ ಭಿನ್ನವಾದ ಅಭಿಪ್ರಾಯ ಇಲ್ಲ. ಅಯ್ಯೋ ನಾನೇ ಹಾಗೆ ಹೇಳಿದ್ದ, ಅದು ಮೊನ್ನೆ ಗೊತ್ತಾಗ್ಲಿಲ್ಲ ಬಿಡಿ, ಇವತ್ತು ಸರಿ ಮಾಡ್ಕೊಳ್ಳೋಣ ಅನ್ನುವ ಸ್ಥಿತಿಗೆ ಬಾರದೇ ಇರುವ ರೀತಿಯ ಬೌದ್ಧಿಕ ಮಟ್ಟ ಹೆಚ್ಚಿರುವವನನ್ನು ಅಭೇದಿ ಅಂತ ಕರೀತಾರೆ. ಅಂತಹ ಭೇದ ಇಲ್ಲದ ನಾರಾಯಣನನ್ನು ನಾನು ನಮಾಮಿ ಅಂತ ಹೇಳ್ತಿದ್ದಾರೆ. ಮತ್ತೆ 39ರ 40ರ ಶ್ಲೋಕದ, ಇಲ್ಲಿ 40 ಇದೆ, 40 ಶ್ಲೋಕ ಆಯ್ತು. 41ನೇ ಶ್ಲೋಕ ನಾಳೆ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ.